ಎಲ್ರಿಗೂ ನಮಸ್ಕಾರ. ನಾವು ಕಳೆದ ಕೆಲ ದಿನಗಳಿಂದ ರೇಖಿ ಈ ಪ್ರಾಣಶಕ್ತಿಯ ಬಗ್ಗೆ ವಿಚಾರವನ್ನು ತಿಳ್ಕೊಳ್ತಾ ಸಾಕ್ತಾ ಇದ್ದೀವಿ. ಆತ್ಮೀಯರೇ, ಈಗ ಕೆಲವೊಂದು ಬೇಸಿಕ್ಗಳು ನಿಮಗೆ ಗೊತ್ತಾಗಿದೆ. ಜೊತೆಗೆ ನೀವು ರೇಖಿ ಹೀಲಿಂಗ್ನ ಒಂದೊಂದೇ ಪಾಯಿಂಟ್ಗೆ ನೀಡೋದಕ್ಕೆ ಶುರು ಮಾಡಿದ್ದೀರಾ. 3-3 ನಿಮಿಷಗಳ ಕಾಲ ನೀವು ಹೀಲಿಂಗ್ ಕೊಡ್ತಾ ಬನ್ನಿ. ಆ ನಂತರದಲ್ಲಿ ಒಟ್ಟಾರೆಯಾಗಿ ಹೇಗೆ ಮಾಡ್ಕೊಳ್ಳುವಂಥದ್ದು ಅನ್ನೋದನ್ನು ಮುಂದಿನ ಹಂತದಲ್ಲಿ ತಿಳ್ಕೊಳ್ಳೋಣ, ಆಯಿತಾ? ಜೊತೆಗೆ ನೀವು ದಾರಿ ದೀಪ ಅಂತ ಹೇಳಿ ನಾನು ಬೆಳಿಗ್ಗೆನೆ ಒಂದು ಕಳಿಸುವಂತಹ ವಿಡಿಯೋವನ್ನು, ರೇಖಿ ಗ್ರ್ಯಾಂಡ್ ಮಾಸ್ಟರ್ಸ್ಗಳು ನೀಡುವಂತಹ ಸಲಹೆಗಳನ್ನು ವಿಡಿಯೋ ಮೂಲಕ ನೀವು ಕೇಳಿರ್ತೀರ. ಅನೇಕ ಕಡೆಗಳಲ್ಲಿ ಈ ಕೋವಿಡ್ನ ನಂತರದಲ್ಲಿ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ, ನಾವು ಗುರುಗಳ ಬಳಿಗೇನೆ ಹೋಗಿ ಕಲಿಬೇಕಾಗಿತ್ತು. ದೀಕ್ಷೆಯನ್ನು ಕೂಡ ಒನ್ ಆನ್ ಒನ್ ಅನ್ನೋ ರೀತಿಯಲ್ಲಿ ಕೊಡೋರು. ಆದರೆ ರೇಖಿ ಒಂದು ವರದಾನ ನಮಗೆ ಯಾವ ರೀತಿ ಕರುಣಿಸ್ಕೊಡ್ತು ಅಂದರೆ, ಈ ಕೋವಿಡ್ ನಮಗೆ ವರದಾನವಾಗಿ ಪರಿಣಮಿಸ್ತು. ಕೋವಿಡ್ ಸಮಯದಲ್ಲಿ ಈ ಆನ್ಲೈನ್ ಮೂಲಕವಾಗಿ ಎಲ್ಲ ಕಡೆಯಿಂದನೂ ಜನ ಸೇರೋದಕ್ಕೆ ಶುರು ಮಾಡಿದ್ರು. ಬಹಳಷ್ಟು ಜನಕ್ಕೆ ಈ ವಿಚಾರಗಳು ತಿಳಿತಾ ಸಾಕ್ತು. ಹಾಗಾಗಿ ಅನೇಕರು ವಿಡಿಯೋ ಕ್ಲಾಸಸ್ಗಳನ್ನ ಮಾಡಿದ್ದಾರೆ. ಕೆಲವರಿಗೆ ಆ ಶಕ್ತಿ ಇರುತ್ತೆ, ಅವರು ವಿಡಿಯೋ ಮೂಲಕನೂ ಕೂಡ ನಿಮ್ಮನ್ನು ತಲುಪುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆಡಿಯೋವನ್ನು ಕೂಡ ಕೇಳ್ತಾ ಕಲಿಬಹುದು. ಅಭ್ಯಾಸವನ್ನು ಮಾಡಿಕೊಳ್ಳುವಂಥದ್ದು ಒಂದು ತಿಂಗಳು. ಆ ನಂತರದಲ್ಲಿ ನಿಮ್ಮನ್ನು ದೀಕ್ಷೆಯನ್ನು ನೀಡುವಂತಹ ಗುರುಗಳ ಬಳಿಗೆ ಅವರ ಮಾರ್ಗದರ್ಶನಕ್ಕೆ ನಿಮ್ಮನ್ನು ಪರಿಚಯ ಮಾಡಿಕೊಡ್ಲಾಗತ್ತೆ. ನಮ್ಮ ಗುರುಗಳಿಂದ ನೀವು ದೀಕ್ಷೆಯನ್ನು ಪಡ್ಕೊಳ್ತೀರಾ. ಆ ನಂತರದಲ್ಲಿ ನೀವು ಪ್ರತಿದಿನ ಅಭ್ಯಾಸವನ್ನು 21 ದಿನಗಳ ಕಾಲ ಮೊಟ್ಟ ಮೊದಲ ಹಂತವಾಗಿ ಮಾಡಿ, ಆ ನಂತರದಲ್ಲಿ ಪ್ರತಿನಿತ್ಯದ ಅಭ್ಯಾಸವಾಗಿ ಮುಂದುವರಿಸ್ಕೊಳ್ತಾ ಸಾಕ್ತೀರಾ. ಹಾಗಾಗಿ ನಮ್ಮ ಗುರುಗಳು ನಿಮಗೆ ದೀಕ್ಷೆಯನ್ನು ನೀಡ್ತಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯ ಆನ್ಲೈನ್ನಲ್ಲೇ ನೀಡ್ತಾರೆ. ಇದೇ ರೀತಿ ಸಂಜೆ ಹೊತ್ತು ಒಂದು 6, 6:30ಯ ಸಮಯದಲ್ಲಿ ನಿಮಗೆ ಮುಂಚಿತವಾಗಿ ತಿಳಿಸಿ ನಾವು ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ನೀಡಿ ದೀಕ್ಷೆಯನ್ನು ಕೊಡಿಸ್ತೇವೆ ಸಾಮೂಹಿಕವಾಗಿ ಆನ್ಲೈನ್ ಮೂಲಕ. ಅದ್ರ ಬಗ್ಗೆ ಯಾವುದೇ ರೀತಿಯ ಅನುಮಾನ ಬೇಡ. ನಾನು ಬರೀ ಪರಿಚಯವನ್ನಷ್ಟೇ ನಿಮಗೆ ರೇಖೆಯ ಪರಿಚಯವನ್ನಷ್ಟೇ ಮಾಡಿಕೊಟ್ಟು ಜೊತೆ ಜೊತೆಯಾಗಿ ನಾವು ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಆ ದಾರಿದೀಪದಲ್ಲಿ ಬರುವಂತಹ ವಿಡಿಯೋಗಳನ್ನು ತಪ್ಪದೇ ನೋಡಿ, ಅದರಲ್ಲಿರುವಂತಹ ಮಾಹಿತಿಯನ್ನು ತಿಳ್ಕೊಳ್ಳಿ, ಬರೀ ಕೇಳಿಸ್ಕೋಬೇಡಿ, ನೋಡಿ, ಆಯಿತಾ? ಅದೊಂದು ವಿಚಾರವಿತ್ತು. ಜೊತೆಗೆ ಈಗ ನಿಮಗೆ ಒಂದು ಅನುಮಾನ ಇರುತ್ತೆ, ಏನು, ನಾವು ಈ ರೇಖೆಯನ್ನು ಕಲಿತ ನಂತರದಲ್ಲಿ ಈಗ ಬೆಳಗ್ಗೆ ಮಾಡ್ತಾ ಇರ್ತೀವಿ, ರೇಖಿ ಹೀಲಿಂಗ್ ಮಾಡ್ಕೊಳ್ತಾ ಇರ್ತೀವಿ, ಒಂದೊಂದೇ ಪಾರ್ಟ್ಗೆ ಮಾಡ್ಕೊಳ್ತಾ ಬರ್ತಾ ಇರ್ತೀವಿ. ಕೆಲವರು ಅಭ್ಯಾಸವನ್ನು ಶುರು ಮಾಡಿರ್ತಾರೆ. ಆಗ ಮಧ್ಯದಲ್ಲಿ ಏನೋ ಒಂದು ಡಿಸ್ಟರ್ಬೆನ್ಸ್ ಆಯಿತು, ಎದ್ದು ಹೋಗಬೇಕಾಯಿತು. ಆವಾಗ ತೊಂದರೆ ಆಗೋದಿಲ್ವಾ? ಪರವಾಗಿಲ್ಲ. ಯಾಕೆ, ನಾವು ಸಂಸಾರದಲ್ಲಿ ಇದ್ದಾಗ ಏನಾದರೂ ಒಂದು ಡಿಸ್ಟರ್ಬೆನ್ಸಸ್ಗಳು ಇದ್ದೇ ಇರುತ್ತೆ. ಎಲ್ಲಿಗೆ ನಿಲ್ಲಿಸಿರ್ತೀರ ಅಲ್ಲಿಂದ ಮುಂದುವರಿಸಿ, ಮುಂದೆ ಮತ್ತೆ ವಾಪಸ್ ಬಂದಾಗ ಮುಂದುವರಿಸ್ಕೋಬಹುದು, ಆಯಿತಾ? ಇವತ್ತು ನನಗೆ ತುಂಬ ಕೈ ನೋವ್ತಾ ಇದೆ, ಕಾಲು ನೋವ್ತಾ ಇದೆ, ಅದಕ್ಕೆ ಮಾತ್ರ ಹೀಲಿಂಗ್ ಕೊಟ್ಕೋಬಹುದಾ? ಖಂಡಿತ.
ಆಯಿತಾ? ನೀವು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇರೋ, ಮೇಲಿನಿಂದ ಕೆಳಗೆ ಅದೇ ಕ್ರಮದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾ ಇರಾ ಅಂದರೆ ತೊಂದರೆನೇ ಇಲ್ಲ, ಆಯಿತಾ? ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಅಕಸ್ಮಾತ್ ನಾವು ಸರಿಯಾಗಿ ಅಭ್ಯಾಸ ಮಾಡೋದಕ್ಕೆ ಆಗ್ತಾ ಇಲ್ಲ, ಇವತ್ತು 3 ದಿವಸ ಅಭ್ಯಾಸ ಮಾಡಿದೆ, 4ನೇ ದಿವಸ ನನಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಎಲ್ಲ 26 ಹೀಲಿಂಗ್ ಪಾಯಿಂಟ್ಸ್ಗೂ ಮಾಡೋದಕ್ಕೆ ಆಗಲಿಲ್ಲ, ಆಗ ಏನು ಮಾಡ್ಬೋದು? ಎಲ್ಲಿಗೆ ನಿಲ್ಲಿಸಿದ್ರಿ ಅಲ್ಲಿಂದ ನಾವು ಮುಂದಿನ ದಿನ ಕೂಡ ಮಾಡಿಕೊಂಡು ಮುಂದುವರಿಸ್ಕೊಂಡು ಹೋಗ್ಬೋದು, ಆಯಿತಾ? ಅಕಸ್ಮಾತ್ 21 ದಿವಸ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ, ಮಾಡೋದಕ್ಕಿಂತ ಪ್ರಯತ್ನ ಪಡ್ತಿದ್ವಿ, ಕಟ್ಟಾಯಿತು, ಮಧ್ಯದಲ್ಲಿ ಬ್ರೇಕ್ ಆಯಿತು, ಏನು ಮಾಡೋದು? ಮತ್ತೆ ಮೊದಲಿಂದ ಕೌಂಟ್ ತೊಗೊಳ್ಳಿ. ನೀವು ಇವತ್ತು 3 ದಿವಸ ಮಾಡಿದ್ದೀರಾ, 4ನೇ ದಿವಸ ಮಾಡೋಕ್ಕಾಗಲಿಲ್ಲ, 5ನೇ ದಿವಸ ಅಂತ ಕೌಂಟ್ ಮಾಡೋಂಗಿಲ್ಲ, 1 ಅಂತಲೇ ತೊಗೊಂಡು ಮತ್ತೆ ಮಾಡ್ಬೋದು. ಆ ಡೆಡಿಕೇಶನ್ ನಮ್ಮಲ್ಲಿ ಬರಬೇಕು ಅಷ್ಟೇ, ಆಯಿತಾ? ಈಗ ನೀವು ಗಮನಿಸ್ತಾ ಇದ್ದೀರಾ ಹೇಗೆ ಹೋಗ್ತಾ ಇದೆ ನಮ್ಮ ಕಾರ್ಯಾಗಾರ ಅಂತ. ಆಡಿಯೋ ಮೂಲಕವಾಗಿ ನಾವು ನಿಮ್ಮನ್ನು ತಲುಪ್ತಾ ಇದ್ದೀವಿ. ಹೇಗೆ ಇಟ್ಕೋಬೇಕು ಕೈಯನ್ನು ಅನ್ನೋದು ಕೂಡ ನಿಮಗೆ ಗೊತ್ತಾಗಿದೆ, ಆಯಿತಾ? ಈಗ ಇನ್ನೇನು ಅನುಮಾನ ನಿಮಗೆ ದೀಕ್ಷೆಗೆ ಸಂಬಂಧಪಟ್ಟ ಹಾಗೆ? ದೀಕ್ಷೆಯನ್ನು ಮೊದಲು ಮಾಡಿಕೊಂಡು ಕೆಲವರು ಆನಂತರದಲ್ಲಿ ಅಭ್ಯಾಸವನ್ನು ಮಾಡ್ತಾರೆ. ನಾವು ಮೊದಲು ಪರಿಚಯವನ್ನು ಮಾಡ್ಕೋತಿದ್ದೀವಿ, ನಂತರ ದೀಕ್ಷೆಯನ್ನು ಪಡ್ಕೊಂಡು 21 ಡೇಸ್ ಅಭ್ಯಾಸವನ್ನು ಮಾಡ್ತೀವಿ ಜೊತೆ ಜೊತೆಯಾಗಿ, ಆಯಿತಾ? ಇದರ ಬಗ್ಗೆ ಯಾವುದೇ ರೀತಿಯ ಅನುಮಾನ ಬೇಡ. ಆ ವಿಡಿಯೋನಲ್ಲೇ ಎಲ್ಲವೂ ಕ್ಲಿಯರಾಗಿ ಇರುತ್ತೆ. ಮತ್ತು ಇನ್ನೇನಾದರೂ ನಿಮ್ಮಲ್ಲಿ ಅನುಮಾನಗಳಿದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಗ್ರೂಪ್ನಲ್ಲೂ ಕೂಡ ನಿಮಗೆ ಮುಕ್ತವಾಗಿರುತ್ತೆ ಅವಕಾಶ, ಅದನ್ನು ಕೂಡ ಸಂಪೂರ್ಣವಾಗಿ ಬಳಸ್ಕೊಳ್ಳಿ. ನಿಮ್ಮೆಲ್ಲರಿಗೂ ಆ ರೇಖಿ ಮಾ ಒಳ್ಳೆಯದನ್ನು ಮಾಡಲಿ. ನಿಮ್ಮೆಲ್ಲರ ಜೀವನದಲ್ಲಿ ಒಂದು ಆ ಬಿಳಿ ಬೆಳಕು, ರೇಖಿ ಅಂತ ಅಂದಾಗ ನಿಮಗೆ ಬಿಳಿ ಬೆಳಕು ನಿಮ್ಮನ್ನು ಪ್ರವೇಶಿಸ್ತಿರೋ ಹಾಗೆ ನೀವು ಫೀಲ್ ಮಾಡೋದಕ್ಕೆ ಶುರು ಮಾಡಿದ್ರೆ, ಅಥವಾ ಕನಸಲ್ಲಿ ಯಾರು ಬಿಳಿ ಬಟ್ಟೆ ಹಾಕ್ಕೊಂಡು ಕಾಣಿಸ್ಕೊಂಡ್ರೆ ಅದೆಲ್ಲವೂ ಶುಭ ಶಕುನ ಅಂತಲೇ ಅಂದ್ಕೊಳ್ಳಿ, ಆಯಿತಾ? ನಾನು ಇನ್ ಡೆಪ್ತ್ ಹೋಗ್ತಾ ಇಲ್ಲ, ಜಸ್ಟ್ ನಿಮಗೆ ತಿಳಿಸ್ತಾ ಇದ್ದೀನಿ. ರೇಖಿ ಅಂದಾಗ ಬಿಳಿಯ ಬೆಳಕು ನಿಮ್ಮ ಒಳಗೆ ಪ್ರವೇಶ ಮಾಡ್ತಿದೆ, ನಿಮ್ಮ ನೆತ್ತಿಯ ಮೂಲಕ ಪ್ರವೇಶ ಮಾಡ್ತಿದೆ ಅಂತ ಭಾವಿಸ್ಕೊಳ್ಳಿ, ಆಯಿತಾ? ಯಾಕೆ ನಾನು ನೆತ್ತಿ ನೆತ್ತಿ ಅಂತ ಹೇಳ್ತೀನಿ ಅಂತಂದರೆ, ನಮ್ಮ ಬ್ರಹ್ಮರಂಧ್ರ ಅದು, ಆ ಬ್ರಹ್ಮರಂಧ್ರದ ಮೂಲಕವಾಗಿ ರಿಸೀವ್ ಆಗ್ತಾ ಹೋಗುತ್ತೆ. ನಮ್ಮ ಕೈಯ ಮೂಲಕ ಅದು ಸದಾ ಹರಿತಾ ಇರುತ್ತೆ, ಸದಾ ಹರಿತಾ ಇರುತ್ತೆ. ನೀವೀಗ ಒಂದು ಚಿಕ್ಕ ಚಟುವಟಿಕೆಯನ್ನು ಮಾಡೋಣವಾ? ಇದಕ್ಕೆ ಸಂಬಂಧಪಟ್ಟಂತಹ ಆಡಿಯೋ ನಾಳೆ ದಿನ ಬರುತ್ತೆ, ಆಗ ನಿಮಗೆ ಇದನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆಡಿಯೋ ಕೇಳಿದಾಗ ಹೆಂಗೆ ಕೈ ಇಟ್ಕೋಬೇಕು, ಹೆಂಗೆ ಕೈ ಉಜ್ಜಬೇಕು ಅನ್ನೋ ಥರದಲ್ಲಿ ಗೊಂದಲ ಆಗುತ್ತೆ. ಅದಕ್ಕೆ ಈಗ ಒಂದು ಸಣ್ಣ ಪ್ರಯೋಗ ಮಾಡೋಣ. ನಮ್ಮ ಕೈಯಲ್ಲಿ ಯಾವಾಗಲೂ ಆ ರೇಖಿ ಶಕ್ತಿ ಹೇಗೆ ಹರಿತಾ ಇದೆ ಅನ್ನೋದನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ. ಹೀಗಿಟ್ಕೊಳ್ಳಿ. ಓಕೆ, ಈ ಜಾಗ ಮತ್ತು ಈ ಜಾಗ, ಇದು ಮತ್ತು ಇದು, ಇದನ್ನು ಅಬ್ಸರ್ವ್ ಮಾಡಿ. ಓಕೆ, ಮೊದಲು ಹೀಗೆ ಬನ್ನಿ, ಹಿಂದಕ್ಕೆ ಹೋಗಿ, ಹೀಗೆ ಮಾಡ್ತಾಯಿರಿ.
ನಿಮಗೆ ಅಲ್ಲಿ ಯಾವುದೋ ಒಂದು ರೀತಿಯ ಮ್ಯಾಗ್ನೆಟಿಕ್ ಪವರ್ ಕಾಣಿಸುತ್ತೆ. ಕಾಣಿಸುತ್ತೆ ಅಂದರೆ ಕಣ್ಣಿಗೆ ಕಾಣುತ್ತಾ? ಇಲ್ಲ, ಮನದ ಕಣ್ಣಿಗೆ ಕಾಣಿಸುತ್ತೆ, ಜ್ಞಾನ ಚಕ್ಷುವಿಗೆ ಗೊತ್ತಾಗುತ್ತೆ. ಅಲ್ಲೇನೋ ಒಂದು ಹೆವಿ ಫೀಲ್ ಆಗುತ್ತೆ, ಅಲ್ಲಿಗೆ ಸ್ಟಾಪ್ ಮಾಡ್ಕೊಳ್ಳಿ, ಆಯಿತಾ? ಮಾಡಿಕೊಂಡ ನಂತರ ಹೀಗೆ ಮಾಡಿ. ಚಪಾತಿ ನೀವು ಒಂದು ಬಾಲ್ ಮಧ್ಯದಲ್ಲಿ ಇಟ್ಕೊಂಡು ಮಾಡ್ತೀರಲ್ಲ ಹಾಗೆ, ಮತ್ತೆ ವಾಪಸ್ ಸುತ್ತಿ, ಆಯಿತಾ? ಇಲ್ಲಿ ಯಾವುದೋ ಒಂದು ಚೆಂಡನ್ನು ನೀವು ಇಟ್ಕೊಂಡಿದ್ದೀರಾ ಅನ್ನುವಂತಹ ಫೀಲ್ ಬಂದಿರುತ್ತೆ, ಹೌದಾ? ಅದೇನೇ ಆ ರೇಖಿ ಶಕ್ತಿ. ಆ ರೇಖಿ ಶಕ್ತಿ, ಅಯಸ್ಕಾಂತೀಯ ಶಕ್ತಿ ನಮ್ಮ ಕೈಗಳಲ್ಲಿ ಇದೆ, ಈ ಪ್ರಕೃತಿಯಲ್ಲಿದೆ. ಈ ಮಧ್ಯದಲ್ಲಿ ಗ್ಯಾಪ್ ಇತ್ತಲ್ವ, ಅಲ್ಲಿ ಅದು ನಿಮಗೆ ಫೀಲ್ ಆಗ್ತಾ ಇತ್ತಲ್ವ? ಹಾಗಾಗಿ ಇದನ್ನು ಅಬ್ಸರ್ವ್ ಮಾಡಿ. ಇದರ ಆಡಿಯೋ ನಾಳೆ ಬರುತ್ತೆ, ಆವಾಗ ಕಣ್ಣು ಮುಚ್ಚಿ ಮಾಡ್ತೀರಾ, ಆವಾಗ ನಿಮಗೆ ಫೀಲ್ ಆಗುತ್ತೆ. ಯಾರಿಗೆ ಆಗಲಿಲ್ಲ ಅವ್ರು ಪದೇ ಪದೇ ಮಾಡಿ, ಪರವಾಗಿಲ್ಲ. ಕೆಲವರು ತುಂಬ ಸೆನ್ಸಿಟಿವ್ ಆಗಿರ್ತಾರೆ, ಬೇಗ ಗೊತ್ತಾಗುತ್ತೆ ಚಿಟಿಕೆ ಹೊಡೆಯೋದ್ರಲ್ಲಿ. ಕೆಲವ್ರಿಗೆ ಈ ಜೀವನದ ಜಂಜಾಟದಲ್ಲಿ ನಾವೆಲ್ಲೋ ಮುಳುಗೋಗಿರ್ತೀವಿ, ನಮ್ಮೊಳಗೆ ನಾವು ಹೋಗೇ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಸಮಯ ಹಿಡಿಯತ್ತೆ, ತೊಂದರೆ ಇಲ್ಲ. ನೀವು ಮಾಡಿ ನೋಡಿ, ಅಭ್ಯಾಸ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ. ಮಕ್ಕಳು ಅಷ್ಟೇ, ನೀವು ನೋಡ್ಬೋದು ಹೀಗೆ ಮಾಡ್ತಾ ಇರ್ತಾರೆ, ಇಲ್ಲಿ ಜುಮ್ಮನತ್ತೆ ಅಂತ ಹೇಳ್ತಾರೆ. ಹೀಗೆ ನಾವು ಕೈಗಳನ್ನ ಇಟ್ಟು ನಾವು ಅಭ್ಯಾಸ ಮಾಡ್ತಿದ್ವಿ ಅಲ್ವಾ, ಚಿಕ್ಕವರಿದ್ದಾಗ ನಾವುಗಳು ಮಾಡ್ತಾಯಿದ್ವಿ, ಹೀಗೆ ಒತ್ತಿ ಹಿಡಿತಾ ಇದ್ವಿ, ಅದು ದೂರ ತಳ್ಳತ್ತೆ ಅನ್ನೋ ಥರದಲ್ಲಿ, ಅಥವಾ ಸ್ವಲ್ಪ ಗ್ಯಾಪ್ ಇಟ್ಟು ಹಿಂಗೆ ಇಟ್ಕೊಂಡ್ರೆ ಅದು ಹತ್ರಕ್ಕೆ ಬರುತ್ತೆ, ಈ ರೀತಿ ಎಲ್ಲ ಮಾಡ್ತಾಯಿದ್ವಿ. ಚಿಕ್ಕದ್ರಲ್ಲಿ ಗೊತ್ತಿಲ್ಲದೆ ನಾವು ಎಷ್ಟೋ ವಿಚಾರಗಳನ್ನು ಮಾಡಿರ್ತೀವಿ. ಹಾಗಾಗಿ ಏನಕ್ಕೆ ನಾನು ಇದನ್ನು ಚಿಕ್ಕ ಚಟುವಟಿಕೆ ಹೇಳಿದೆ ಅಂತಂದರೆ, ನಿಮಗೆ ಗೊತ್ತಾಗಬೇಕು ಈ ಎನರ್ಜಿ ಅನ್ನೋದು ಯಾವಾಗಲೂ ಫ್ಲೋ ಆಗ್ತಾ ಇರುತ್ತೆ. ಓಕೆ, ನಾವೆಲ್ಲರೂ ರೇಖಿ ಚಾನೆಲ್ಸ್ಗಳು, ವಾಹಿನಿಗಳು ಅಷ್ಟೇ. ಓಕೆ, ನನ್ನ ಹಾಗೆ ನೀವು ಎಲ್ಲರೂ ಒಂದೊಂದು ಚಾನೆಲ್ಗಳು ನಮ್ಮ ಮೂಲಕ ನಡೀತಾ ಇದೆ ಹೊರತು ನಾವಲ್ಲ. ನಾವು ಯಾವುದನ್ನು ನಾವು ಕಾರಣಕರ್ತರು ಅಲ್ವೇ ಅಲ್ಲ. ಆ ರೇಖಿ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರುತ್ತೆ. ಈಗ ನಾನು ನಿಮಗೆ ಹೇಳ್ಕೊಡ್ಬೇಕು ಅಂತ ಅಥವಾ ನನ್ನ ಮೂಲಕ ನಿಮಗೆ ತಲುಪಬೇಕು ಅಂತ ಆ ದೇವರ ಇಚ್ಛೆ ಇದ್ದರೆ ಆತ ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾನೆ. ಹಾಗೆ ನಿಮಗೂ ಕೂಡ ನನ್ನಿಂದ ಕಲಿಬೇಕು ಅಥವಾ ನನ್ನ ಮೂಲಕ ತಿಳಿಬೇಕು ಅನ್ನೋ ಥರ ಇದ್ದರೆ ಆ ದೇವರು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ ಅಷ್ಟೇ, ಆಯಿತಾ? ಅವರು ಯಾರನ್ನು ಆಯ್ಕೆ ಮಾಡ್ಕೋತಾರೋ ಅವ್ರ ಮೂಲಕ ತಲುಪತ್ತೆ. ಎಷ್ಟೋ ಜನಕ್ಕೆ ಈ ವಿಚಾರಗಳ ಬಗ್ಗೆ ಗೊತ್ತಿರುತ್ತೆ, ಆದರೆ ಅವರು ತರಗತಿಗೆ ಸೇರಿರೋದಿಲ್ಲ. ಕಾರಣ ಏನು? ಅವರ ಕರ್ಮ ಇನ್ನೂ ಕಳೆದಿರೋದಿಲ್ಲ. ಕೇಳಿದ್ರು ಕೂಡ ಅನೇಕರು ಏನು ಮಾಡ್ತಾರೆ, ದುಡ್ಡೆಷ್ಟು, ಕಾಸೆಷ್ಟು, ಇದು ಹೀಗೆ ಅಂತೆ, ಅದು ಹಾಗಂತೆ, ಅವ್ರು ಹಾಗೆ ಹೇಳ್ಕೊಡ್ತಾರಂತೆ, ಇವ್ರು ಹೀಗೆ ಹೇಳ್ಕೊಡ್ತಾರಂತೆ, ಹೀಗೆ ನೂರಾರು ಅನುಮಾನಗಳನ್ನು, ಪ್ರಶ್ನೆಗಳನ್ನ ಇಟ್ಕೊಂಡು ನಿಜವಾದ ವಿಚಾರವನ್ನು ಕೈ ಚೆಲ್ತಾ ಇರ್ತಾರೆ. ಹಾಗಾಗಿ ದೃಢವಾದ ಮನಸ್ಸಿನಿಂದ ಕಲಿಬೇಕು, ತಿಳಿಬೇಕು.
ಅಭ್ಯಾಸ ಮಾಡಬೇಕು, ನನ್ನ ಜೀವನದಲ್ಲಿ ನಾನು ಬದಲಾವಣೆಯನ್ನು ತಂದ್ಕೋಬೇಕು ಅನ್ನುವಂಥ ಪ್ರಯತ್ನ ನಿಮ್ಮದಾಗಲಿ. ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ನಾವು ರೇಖಿಯನ್ನು ಕಲ್ತಿದ್ದಾಗ, ಸ್ವಯಂ ಚಿಕಿತ್ಸಾ ವಿಧಾನಗಳನ್ನು ಕಲ್ತಿದ್ದಾಗ ನಾವು ಎಲ್ಲಕ್ಕೂ ಮಾತ್ರೆಯ ಮೇಲೆ ಅವಲಂಬಿಸುವಂಥದ್ದು ತಪ್ಪುತ್ತೆ, ಆಯಿತಾ? ಎಲ್ಲದಕ್ಕೂ ನಾವು ಮಾತ್ರೆಯನ್ನು, ಎಲ್ಲದಕ್ಕೂ ಪೇಯ್ನ್ ಕಿಲ್ಲರ್ ತಗೊಳ್ಳುವಂಥದ್ದು ತಪ್ಪುತ್ತೆ. ಅಕಸ್ಮಾತ್ ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರೆ ತಗೊಳ್ಳೇಬೇಕಾದಂತಹ ಅನಿವಾರ್ಯತೆಗಳು ಬಂದಾಗ ಅದಕ್ಕೂ ಕೂಡ ರೇಖಿ ಹೀಲಿಂಗನ್ನು ಕೊಟ್ಟು ನೀವು ತಗೋಬೋದು, ಅದನ್ನು ಕೂಡ ಎನರ್ಜೈಸ್ ಮಾಡ್ಬೋದು. ನೀವು ಮಾಡುವಂತಹ ಅಡಿಗೆ ನಿಮ್ಮ ಕೈಗಳಿಂದ ನೀವು ಅದನ್ನು ಮುಟ್ತೀರಾ ಅಲ್ವಾ, ಉಪ್ಪು ಹಾಕ್ತೀರಾ, ಖಾರ ಹಾಕ್ತೀರಾ, ಕೈಗಳಿಂದ ಸ್ಪರ್ಶ ಆಗುತ್ತಲ್ವ, ರೇಖಿ ಅದಕ್ಕೆ ಹರಿತಾ ಇರತ್ತೆ, ಮನೆಯವ್ರಿಗೆಲ್ರಿಗೂ ಕೂಡ ಅದರ ಒಂದು ಶಕ್ತಿ ರವಾನೆ ಆಗ್ತಾ ಇರತ್ತೆ. ನೀವೇ ಗಮನಿಸ್ಕೋಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದೆರಡು ಉದಾಹರಣೆಗಳನ್ನು ನನ್ನ ಜೀವನದಲ್ಲಾದಂತಹ ಸಿಲ್ಲಿ ಅಂತ ನಿಮ್ಗೆ ಅನಿಸ್ಬೋದು, ಆದರೆ ಅದಕ್ಕೂ ಕೂಡ ಹೇಗೆ ಅದು ವರ್ಕ್ ಆಯಿತು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ತರಗತಿನಲ್ಲಿ ಸಿಗೋಣ. ಧನ್ಯವಾದ.